TEJ PRABHU NEWSಗೆ ಸ್ವಾಗತ. ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಸಂಕೇಶ್ವರ್ 2025ನೇ ಸಾಲಿನ ಯೋಗ ವಾರ್ಷಿಕೋತ್ಸವ, ಸಾಧಕರಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಇತ್ತೀಚೆಗೆ ನಿಡಸೋಸಿ ರೋಡ್ ಶ್ರೀ ಸಾಯಿ ಭವನ್ ಸಂಕೇಶ್ವರ್ ಇಲ್ಲಿ ಜರುಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಸಿದ್ಧ ಬಸವದೇವರು, ಉತ್ತರಾಧಿಕಾರಿಗಳು, ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ ಮಠ ಯಮಕನಮರಡಿ ಇವರು ವಹಿಸಿದ್ದರು. ಯೋಗೋತ್ಸವ 2025 ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಬಸವರಾಜ್ ನಾಗರಾಳಿ, ಅಧ್ಯಕ್ಷರು, ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಹಾಗೂ ಯೋಗ ಮತ್ತು ಕರಾಟೆ ತರಬೇತಿದಾರರು ಸಂಕೇಶ್ವರ್ ಇವರು ಅಧ್ಯಕ್ಷತೆ ವಹಿಸಿದ್ದರು. ಗೌರವಾನ್ವಿತ ಅತಿಥಿಗಳು ಶ್ರೀ ಪ್ರಜ್ವಲ್ ಮಹಾವೀರ್ ನಿಲಜಗಿ, ಅದೇ ರೀತಿ ಲಕ್ಷ್ಮಣರಾವ್ ಮುನ್ನೋಳಿ, ಉಪಾಧ್ಯಕ್ಷರು, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ, ನಿರ್ದೇಶಕರಾದ ಪೃಥ್ವಿ ರಮೇಶ್ ಕತ್ತಿ, ಜಯ ವಿನಯಗೌಡ ಪಾಟೀಲ್, ಗಜಾನನ್ ಕೋಳಿ, ಮಹಾದೇವ್ ಕ್ಷೀರ್ಸಾಗರ್, ಶಿವಾನಂದ್ ಉರುಪ್ ನಂದು ಮುಡಿಸಿ, ಅದೇ ರೀತಿ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಹಿಡ್ಕಲ್ ಡ್ಯಾಮದ ಉಪಾಧ್ಯಕ್ಷರಾದ ಸುನೀಲ್ ಪರ್ವತರಾವ್, ಬಾಲಕೃಷ್ಣ ಕೋಳೇಕರ್, ಯೋಗ ಶಿಕ್ಷಕರು, ಪತಂಜಲಿ ಯೋಗ ಸಮಿತಿ ಹುಕ್ಕೇರಿ, ಶ್ರೀಕಾಂತ್ ಪರೀಟ್, ಮಾಲೀಕರು, ಶ್ರೀ ಸಾಯಿ ಭವನ್ ಸಂಕೇಶ್ವರ್, ಶ್ರೇಯಸ್ ಶ್ರೀಕಾಂತ್ ಪರೀಟ್ ಹಾಗೂ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರದ ಸದಸ್ಯರು ಹಾಗೂ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಯೋಗೋತ್ಸವ 2025 ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭ ಅತಿ ಯಶಸ್ವಿಯಾಗಿ ಜರುಗಿತ್ತು. ಮಗ್ದುಮ್ ಸರ್ ಇವರು ಸ್ವಾಗತಿಸಿ ನಿರೂಪಿಸಿದರು. ಕುಂಬಾರ್ ಸರ್ ಇವರು ವಂದಿಸಿದರು. TEJ PRABHU NEWS, Sankeshwar.
Karnataka ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂತಹ ನಾವೇ ಧನ್ಯರು ಅಂತ. ಕಾರಣ ಅಂತಂದ್ರೆ, ನಮ್ಮ ಇಡೀ ಪ್ರಪಂಚಕ್ಕೆ ಯೋಗದ ಮೂಲಕ ಆರೋಗ್ಯ ಮತ್ತು ಮನಸ್ಸು ಶಾಂತಿಯನ್ನು ಕೊಡ್ತಕ್ಕಂತಹ ಯಾವುದಾದ್ರೂ ಒಂದು ವಿದ್ಯೆ ಇದ್ರೆ ಅದು ಯೋಗ. ಕಳೆದ 35 ವರ್ಷಗಳಿಂದ ನಮ್ಮ ಸಂಕೇಶ್ವರ ನಗರದಲ್ಲಿ ಯೋಗವನ್ನ ಪ್ರಾರಂಭಿಸಿ ಪ್ರತಿ ಮನೆ ಮನೆಗೂ ತಲುಪಿಸಿರ್ತಕ್ಕಂತಹ ಕೀರ್ತಿ ತಲುಪಿದ್ದು ನಮ್ಮ ಬಸವರಾಜ ನಾಗರಾಣಿ ಸರ್ ಅವರಿಗೆ. ಅವರ ಮಾರ್ಗದರ್ಶನದಲ್ಲಿ ಇವತ್ತು ಯೋಗೋತ್ಸವ, ಅದರ ಜೊತೆಗೆ ನಮ್ಮ ವಾರ್ಷಿಕ ಸ್ನೇಹ ಸಮ್ಮೇಳನ. ಇತ್ತೀಚೆಗೆ ನಮ್ಮ ಬಂಧುಗಳಿಗೆ ಗೊತ್ತಿದೆ ತಮ್ಮೆಲ್ಲರಿಗೂ ಕೂಡ, ಕತ್ತಲೆಯನ್ನ ಹೊಡೆದೋಡಿಸುವುದು, ಅಜ್ಞಾನವನ್ನ ಹೊಡೆದೋಡಿಸುವುದು ಅಂತಂದ್ರೆ ಬೆಳಕು. ಆ ಬೆಳಕಿನ ಸಂಸ್ಥೆಗೆ ನಮ್ಮ ಹುಕ್ಕೇರಿ ತಾಲೂಕಿನ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ಇತ್ತೀಚೆಗೆ ಆಯ್ಕೆಯಾಗಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ಸಾಧಕ ಚುನಾಯಿತ ವ್ಯಕ್ತಿಗಳಿಗೆ ಸತ್ಕರಿಸುವುದೇ ನಮ್ಮ ಪರಮ ಪುಣ್ಯ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ.
ಸಂಸ್ಥೆ ಎಲೆಕ್ಷನ್ ಏನ್ ನಡೀತಲ್ಲ, ಇಲ್ಲಿ ಸುದಕ್ ಬಂದು ಒಂದು ನಾವು ಒಂದು ಕಾರ್ಯಕ್ರಮ ಮಾಡಿದ್ವಿ. ಎಲ್ಲಾರು ನೀವು ಇದ್ರಿ. ನೀವು ಈ ಸದ್ಯ ಇಲ್ಲಿರೋರು ಎಲ್ಲಾರು ನೀವು ಏನದಪ್ಪ ಅಂತಂದ್ರೆ ಎಲ್ಲ ಎಜುಕೇಟೆಡ್ ಕ್ಲಾಸ್ ಐತಿ. ಎಲ್ಲಾರು ಏನಪ್ಪಾ ಅಂತಂದ್ರೆ ಟೀಚರ್ಸು, ಪ್ರೊಫೆಸರ್ಸು, ವಕೀಲರು, ಎಲ್ಲರೂ ಎಲ್ಲರೂ ಆ ಟೈಮ್ನಲ್ಲಿ ಇದ್ವಿ. ಆ ಟೈಮ್ನಲ್ಲಿ ಇದ್ದಾಗ ಒಂದು ಭರವಸೆಯನ್ನು ನೀವು ಏನ್ ಕೊಟ್ಟಿದ್ರಪ್ಪ ಅಂತಂದ್ರೆ, ಯಾವ ಕಾರಣಕ್ಕೂ ನಾವು ಈ ವಿದ್ಯುತ್ ಸಂಸ್ಥಾ ಏನೇನು ಎಲೆಕ್ಷನ್ ಏನು ಬರ್ತೈತಲ್ಲ, ನಾವು ಏನಪ್ಪಾ ಅಂತಂದ್ರೆ ಯೋಗ್ಯ ಮಂದಿ ಕಡೆ ಕೊಡುವಂತ ಒಂದು ಕೆಲಸ ಮಾಡ್ತೇವೆ ಅಂತ ಒಂದು ಭರವಸೆ ಕೊಟ್ಟಿದ್ವಿ. ಅದರ ತಕ್ಕಂತ ನೀವು ಸ್ವಲ್ಪ ಮಾತು ನಡ್ಕೊಂಡಿರಿ. ಆಮೇಲೆ ಅದಕ್ಕೆ ನೀವು ನಮ್ಮ ಸತ್ಕಾರ ಮಾಡಕ್ಕೆ, ಇನ್ಫ್ಯಾಕ್ಟ್ ನಾವು ಬಂದು ನೀವು ಧನ್ಯವಾದಗಳು ಹೇಳ್ಬೇಕು ಈ ಸಲ. ಯಾಕಂದ್ರೆ ಈ ಸಂಕೇಶ್ವರನಾಗ ವಿಶೇಷವಾಗಿ ಬಹಳಷ್ಟು ಅಂದ್ರೆ ಬಹಳಷ್ಟು ಒತ್ತಡಗಳಿದ್ವು. ಇಷ್ಟು ಒತ್ತಡಗಳು ನೀವು ಇದ್ರೂ ನೀವು ಯಾವ ಒತ್ತಡಕ್ಕೂ ಬಗ್ಲಾರ್ದ ನೀವು ಏನ್ ಮಾಡ್ರಪ್ಪ ಅಂತಂದ್ರೆ, ಇದು ಏನು ಒಂದು ಸ್ವಾಭಿಮಾನಿ ಪ್ಯಾನಲ್ ಐತಲ್ಲ, ಈ ಪ್ಯಾನಲ್ ನೀವು ಓಟ್ ಹಾಕಿರಿ. ಅದಕ್ಕೆ ಈ ನಿರ್ದೇಶಕ ಮಂಡಳಿ ಏನದಾರಲ್ಲ, ನಾವೆಲ್ಲರ ವತಿಯಿಂದ ನಮಗೆ ನಿಮ್ಗೆಲ್ಲರಿಗೂ ಹೇಳಕ್ ಇಷ್ಟ ಏನಪ್ಪ ಅಂತಂದ್ರೆ ನಿಮ್ಗೊಂದು ಧನ್ಯವಾದಗಳು ಹೇಳ್ತಾ ಇವತ್ತು.
ಈ ವಿದ್ಯುತ್ ಸಹಕಾರ ಸಂಘ ಚುನಾವಣೆ ಏನಿತ್ತು, ಆ ಚುನಾವಣೆ ಒಳಗೆ ಒಂದೇನು ತೋರಿಸ್ಕೊಟ್ರಂದ್ರೆ ಎಲ್ಲ ಇಡೀ ನಮ್ಮ ಹುಕ್ಕೇರಿ ತಾಲೂಕಿನ ಜನತೆ, ರೈತರು ಆಗಲಿ ಅಥವಾ ಸಾಮಾನ್ಯ ಜನ ಆಗಲಿ, ನಮ್ಮ ಸ್ವಾಭಿಮಾನ ನಾವು ಯಾವಾಗಲೂ ಬಿಟ್ಟು ಕೊಡಂಗಿಲ್ಲ ಅನ್ನೋ ಮಾತನ್ನ ಯಾವಾಗಲೂ ತೋರಿಸ್ಕೊಟ್ರು. ಹಾಗೇನೆ ಎಷ್ಟು ಕೂಡ ಏನು ಚುನಾವಣೆ ಒಳಗೆ ಏನೇನೋ ದುಡ್ಡು ಆತು, ಎಲ್ಲ ನಿಮ್ಗೆಲ್ಲ ಗೊತ್ತೇ ಸ್ಟೋರಿ ಏನೇನು ಆತು. ಅಷ್ಟೆಲ್ಲ ಆದ್ರೂ ಕೂಡ ನಮ್ಮ ಮತಕ್ಷೇತ್ರವನ್ನ, ನಮ್ಮ ವಿದ್ಯುತ್ ಸಹಕಾರ ಸಂಘವನ್ನ ಯಾರು ಬೇರೆದವ್ರ ಕಡೆ ಹೋಗಬಾರ್ದು, ಬೇರೆ ಊರವ್ರ ಕಡೆ ಹೋಗಬಾರ್ದು ಅನ್ನುವಂಥ ಒಂದೇನು ನಿರ್ಧಾರವನ್ನು ತಾವೆಲ್ಲ ತೊಗೊಂಡ್ರಿ. ಅದಕ್ಕೆ ಇವತ್ತು ಪ್ರತಿಫಲ ವಿದ್ಯುತ್ ಸಹಕಾರಿ ಸಂಘ ಒಳ್ಳೆಯದಾಗಿ ಮುಂದೆ ನಡೆಯುತ್ತೆ. ಹಾಗೇನೆ ಬಹುದಿನ ಬೇಡಿಕೆ ಆದ ನಿರಂತರ ಜ್ಯೋತಿ ಅಂದ್ರೆ ಸುಮಾರು 14,000 ಮನೆಗಳಿಗೆ, ಅಂದ್ರೆ ಫಾರ್ಮ್ ಹೌಸಸ್ ಮನೆಗಳಿಗೆ ವಿದ್ಯುತ್ ಜೋಡಣೆ ಬೇಕಾಗಿದೆ, ನಿರಂತರ ಜ್ಯೋತಿ ಏನು ಬೇಕಾಗಿದೆ, ಅದನ್ನ ನಾವು ಶೀಘ್ರದಲ್ಲಿಯೇ ನಾವು ಇದೇ ವರ್ಷ ಅದನ್ನು ಮಾಡ್ತೀವಿ ಅಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ.
ನಮ್ಮ ಗಜಾನನ ಕೋಳಿ ಅವರ ಫ್ಯಾಮಿಲಿ ಎಲ್ಲ ಬಾಯ್ಸ್ ನನ್ನ ಕರಾಟೆ ಕ್ಲಾಸಿಗೆ ಬಂದಿದ್ದಾರೆ. ಅಂದ್ರೆ ಅವ್ರ ಎಳೆಯರಾತು, ಮಕ್ಕಳಾತು, ಅವ್ರ ಅಣ್ಣನ ಮಕ್ಕಳಾತು, ತಮ್ಮನ ಮಕ್ಕಳು ಎಲ್ಲರೂ ಬಂದಿದ್ದಾರೆ ನಮ್ಮ ಕಡೆ. ಅವರು ಗಜಾನನ ಕೋಳಿ ಅವರು. ಹಾಗೆ ಮುಂದೆ ಕರಾಟೆ ಆದ ತಕ್ಷಣ ಬಾಕ್ಸಿಂಗು ಅವ್ರ ಫ್ಯಾಮಿಲಿ ಇದ್ರು. ಮುಂದೆ ಯೋಗವನ್ನು ಸ್ಟಾರ್ಟ್ ಮಾಡಿದೆ 2006ರಲ್ಲಿ. ಈಗ ರೋಹನ ಮೆಸ್ರಿ ಅವರು ದಾನಿಗಳು. 15 ವರ್ಷ ನನಗೆ ಫ್ರೀ ಕ್ಲಾಸ್ ಕೊಟ್ಟಿದ್ದಾರೆ. ಏನ್ರಿ? ಜೋರಾಗಿ ಚಪ್ಪಾಳೆ ರೋಹನ.
ಆರರಿಂದ ಇಲ್ಲವರೆಗೆ ಅಲ್ಲಿ 15 ವರ್ಷ ನನಗೆ ಫ್ರೀ ಕ್ಲಾಸ್ ಕೊಟ್ಟಿದ್ದಾರೆ. ಅದರ ನಂತರ ಈಗ ಈ 3 ವರ್ಷ, ನಾಲ್ಕನೇ ವರ್ಷ ಇಲ್ಲಿ ಸುಜಿತಾ ಮೇಡಮ್ ಮತ್ತು ಪಿಂಟು ಅಣ್ಣ ಪೈಂಟ್ ಅವರು ಈ ನಮಗೆ ಆಶ್ರಯ ಕೊಟ್ಟಿದ್ದಾರೆ. ಅಂದ್ರೆ ಇಷ್ಟೆಲ್ಲ ಮಾಡಲಿಕ್ಕೆ ಕಾರಣೀಭೂತರು ಅವ್ರಿಗೆ ನಾವು ಮೊದಲು ಧನ್ಯವಾದ ಹೇಳಬೇಕು. ಯಾಕಂದ್ರೆ ಸುಜಿತಾ ಮೇಡಮ್ ಮತ್ತು ಪಿಂಟು ಅಣ್ಣ ಪೈಂಟು, ರೋಹನ್ ಅಣ್ಣ ಹೆಸರು. ಅದ್ರ ಜೊತೆಗೆ ನಿಲಜಗಿ ವಸಂತಣ್ಣ ನಿಲಜಗಿ ಅವರು 2007ರಲ್ಲಿ ಹುಕ್ಕೇರಿಯಲ್ಲಿ ಸಿದ್ದೇಶ್ವರ ಸ್ವಾಮಿಯವರ ಪ್ರವಚನ ಇತ್ತು. ಆ ದಿನದಲ್ಲಿ 40ರಿಂದ 50 ಸಾವಿರ ಖರ್ಚು ಮಾಡಿ ಒಂದು ತಿಂಗಳ ನನ್ನ ಯೋಗ ಕ್ಲಾಸ್ ಮಾಡಿಸಿದರು. ಯಾರು ಅವರು? ಒಂದು ವಸಂತ ನಿಲಜಗಿ ಅವರು, ಅವ್ರ ಮಗ ಚಿರಂಜೀವಿ ಇದ್ದಾರೆ ಈಗ ಪ್ರಜು ಅವರು. ಹಾಗೆ ಈ ತರ ಎಲ್ಲರೂ ನನಗೆ ಅದ್ರ ಜೊತೆಗೆ ಸುನೀಲಣ್ಣ ಪರ್ವತ್ ಅವರು, ಅವ್ರ ತಂದೆ ತಾಯಿ ನಮ್ಮ ಕ್ಲಾಸಿಗೆ ಬಂದಿದ್ದಾರೆ. ಅಂದ್ರೆ ಇನ್ನುಳಿದವರು ಎಲ್ಲರೂ ನಮ್ಮ ಕ್ಲಾಸಿಗೆ ಬಂದು ನಮ್ಮ ವಿದ್ಯೆ ಕಲ್ತಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು. ಯಾಕಂದ್ರೆ ಈಗ
ನಾನು ಪರಿಚಯ ಇಲ್ಲ, ನಿಮಗೆ ಸ್ವಾಮಿ ಅಂತ ಅಷ್ಟ ತಿಳ್ಕೊಂಡೇನಿ. ಆದ್ರೆ ನನಗೆಲ್ಲರೂ ಪರಿಚಯ ಇದೆ. ಯಾಕಂದ್ರೆ ಈ ಬಹುತೇಕ ಎಲ್ಲರ ಕೈಯಲ್ಲಿ ಕಲ್ತಂತ ವಿದ್ಯಾರ್ಥಿ ನಾನು. ಬಹಳ ಮಂದಿ ಗೊತ್ತಿಲ್ಲ. ನಮ್ಮ ಮೇಡಮ್ ಅವರು ಬಹಳ ಮಂದಿ ಅದಾರ, ಇಲ್ಲೆಲ್ಲ ಮರಾಠಿ ಮೇಡಮ್ ಅವರು ಅದಾರೆ, ನಮ್ಮ ರಿಟೈರ್ಮೆಂಟ್ ಸರ್ ಪ್ರಿನ್ಸಿಪಲ್ ಪಾಟೀಲ್ ಅವರಲ್ರಿ, ಹಿರೇಮಠ ಸರ್ ಅವರು ಅದಾರ. ಇವ್ರಾದ್ಮೇಲೆ ನಮ್ಮ ಮುರಳಿ ಭಟ್ರಾಗಿತ್ತು, ಆಮೇಲೆ VG Patil, ಈಗ ಯರಗಟ್ಟಿ ಅವರು ಅದಾರ. ಎಲ್ಲ ಇವೆಲ್ಲ ನಮ್ಮ SBVS ಕುಟುಂಬದಂತ ಬರುವಂತ ಎಲ್ಲ ಗುರುಗಳು ಸಂಕೀರ್ತ ಖ್ಯಾತಿಯಾಗಿ ಬೌದ್ಧ ಯೋಗ. ಆ ಬೌದ್ಧ ಯೋಗದಲ್ಲಿ ಬರುವಂತಹ ಒಂದು ವಿಶೇಷವಾದ ಪರಿಕಲ್ಪನೆ ಅಂದ್ರೆ, ಬೌದ್ಧ ಅಂದ್ರೆ ತಥಾಗತ. ತಥಾಗತ ಅಂದ್ರೆ ಹಿಂದೆ ಆಗಿದ್ದು, ಮುಂದೆ ನಡೆಯುವಂಥದ್ದು, ಈಗ ಪ್ರಸ್ತುತವಾಗಿ ನಡೆದಂತಹ ತ್ರಿಕಾಲ ಜ್ಞಾನವನ್ನು ಒಳಗೊಳ್ಳುವಂಥದ್ದೇ ಅದಕ್ಕೆ ಬೌದ್ಧ ಯೋಗ ಅಂತ ಕರೀತಾರೆ. ಅವ ಅದರಲ್ಲಿ ಸಮೈಕ್ಯ ಜ್ಞಾನ, ಸಮೈಕ್ಯ ಭಕ್ತಿ, ಸಮೈಕ್ಯ ಜ್ಞಾನ, ಸಮೈಕ್ಯ ರೂಪ ಅಂತ ತಿಳ್ಕೊಂಡು ಅವ ಅಷ್ಟಾಂಗ ಯೋಗವನ್ನು ಕೂಡ ಬುದ್ಧ ಹೇಳ್ಕೊಡುವಂಥ ವ್ಯವಸ್ಥೆಗಳಿದ್ದನ್ನು ನಾವು ಯೋಗದಲ್ಲಿ ನೋಡ್ತೇವೆ. ಆನಂತರದಲ್ಲಿ ಬಂದದ್ದೇ ಶಂಕರನ ಭಕ್ತಿ ಯೋಗ. ಅವ ಭಕ್ತಿಯ ಪ್ರಧಾನ ಅಂತ ಹೇಳ್ತಾನೆ. ಭಕ್ತಿಯಿಂದ ಈಶ್ವರನನ್ನು ಸಮೀಕರಣ ಮಾಡಿಕೊಂಡು ಆತ್ಮ ಜೀವಾತ್ಮ ಒಂದಾಗದ ವ್ಯವಸ್ಥೆಯಲ್ಲಿ ಇದ್ದಲ್ಲಿಯೇ ಪರಮಾತ್ಮನನ್ನ ಕಾಣುವಂತಹ ನಶ್ವರವಾದಕ್ಕೆ ಈಶ್ವರವಾದವನ್ನು ಕೊಡುವಂಥದ್ದೇ ಭಕ್ತಿ ಯೋಗ. ಆ ಭಕ್ತಿ ಯೋಗ ಆದ್ಮೇಲೆ ಬಂದದ್ದು ಜ್ಞಾನ ಯೋಗ. ಜ್ಞಾನ ಯೋಗವನ್ನ ಪ್ರಚಲಿತ ಈ ದೇಶದಲ್ಲಿರ್ತಕ್ಕಂತಹ ಸಪ್ತರ್ಷಿಗಳನ್ನು ಮೊದಲು ಮಾಡಿಕೊಂಡು, ಜ್ಯೋತಿಷ್ಯ ಕರಪಟ ಶಾಸ್ತ್ರವನ್ನು ಮೊದಲು ಮಾಡಿಕೊಂಡು ತಂತ್ರಾತಂತ್ರ ವ್ಯವಸ್ಥೆಯಲ್ಲಿ ಕಲಿಯುವಂತಹ ಒಂದು ಯೋಗವೇ ಜ್ಞಾನ ಯೋಗ. ಆ ಜ್ಞಾನ ಯೋಗ ಆದ ಮೇಲೆ ಬಂದದ್ದು ನಮ್ಮಂತ ರೈತರು ಭಾಗದ ಮಾಡುವಂತಹ ಕಾಯಕ ಯೋಗ, ಅರ್ಥಾತ್ ಕರ್ಮಯೋಗ. ಕರ್ಮ ಅಂದ್ರೆ ಮಾಡು. ಯಾರಿಗೆ ಮಾಡು ಅಂದ್ರೆ ನಾವು ಯಾರಿಗೆ ಹುಟ್ಟೇವಿ, ನಮಗೆ ಯಾವ ಹುಟ್ಟ್ಯಾವಲ್ಲ, ಅದಕ್ಕೆ ಬಿಟ್ಟು ಸಮಾಜಕ್ಕೆ ಮಾಡುವ ಯೋಗವೇ ಕರ್ಮಯೋಗ. ಬಹಳ ಮಂದಿ ಈ ಕಾಯಕ ಅಂದ್ರೆ ಏನ್ ತಿಳ್ಕೊಂಡಾರಂದ್ರೆ, ನಮ್ಮ ಅವ್ವ ಅಪ್ಪಗ ನಮ್ಮ ಹುಟ್ಟಿದ ಮಕ್ಕಳಿಗೆ ಮಾಡಿಡೋದಕ್ಕನ ಕಾಯಕ ಅಂತ ತಿಳ್ಕೊಂಡಾರ. ಅಲ್ಲದು, ಅದು ಕರ್ಮ ಅದು. ಹಾಗಾಗಿ ಆ ರೀತಿಯಲ್ಲಿ ಸಮಾಜಕ್ಕೆ ಒಂದು ಸದುಪಯೋಗನ ಮಾಡ್ಕೊಂಡು ಯುಟಿಲೈಸ್ ಅಂತ ಏನ್ ಅಂತೀವಲ್ಲ, ತ್ಯಾಗ ಸಮರ್ಪಣ ಭಾವ ಅಂತೀವಲ್ಲ, ನಿಸ್ವಾರ್ಥತೆ ಅಂತೀವಲ್ಲ, ಅದಕ್ಕೆ ಕರ್ಮಯೋಗ ಅಂತ ಕರೀತಾರೆ. ಕೊನೆಗೆ ಬಂದದ್ದು ಬಸವ ಪೂರ್ವದಲ್ಲಿ ಶಿವಯೋಗ.
ಬಸವಣ್ಣನವರ ಕಾಲಕ್ಕೆ ಬಂದದ್ದು ಶಿವಯೋಗ. ಇಲ್ಲಿ ತನಕ ಮಾಡಬೇಕಾಗಿದ್ದೆಲ್ಲವೂ ಕೂಡ ಒಬ್ಬನೇ ಒಬ್ಬ ಮಾಡುವಂತಹ ಕೆಲಸಗಳು. ಯೋಗ ಮತ್ತೊಬ್ಬನಿಂದ ಕಲಿತು ತಾನೊಬ್ಬನೇ ಮಾಡಬೇಕಾದದ್ದು. ಇಲ್ಲಿ ಮತ್ತೊಂದು ವಸ್ತುವಿನ ಉಪಾಸಕ ವಸ್ತುಗಳ ಅವಶ್ಯಕತೆ ಇರುವುದಿಲ್ಲ. ಆದರೆ ಬಸವಣ್ಣನವರು ಕೊಟ್ಟಂತಹ ಶಿವಯೋಗದಲ್ಲಿ ಇನ್ನೊಂದು ವಸ್ತುವಿನ ಉಪಾಸನೆ ಬೇಕಾಗ್ತದೆ, ಅಂಗಕ್ಕೆ ಲಿಂಗ.
ಮಾಡುವೆ ವಂದನೆಯ ಪ್ರಭುವೇ, ಬೇಡುವೆ ಸನ್ಮತಿಯ ಪ್ರಭುವೇ, ಬೇಡುವೆ ಸನ್ಮತಿಯ. ಪಾರ್ವತಿ ತನಯ ಸದ್ಗುಣ ನಿಲಯ, ಪಾರ್ವತಿ ತನಯ ಸದ್ಗುಣ ನಿಲಯ, ಮಾಡುವೆ ವಂದನೆಯ.
ಉತ್ತರಾಧಿಕಾರಿಗಳು ಶ್ರೀ ಕ್ಷೇತ್ರ ಹುಂಚಿಕೋಳ್ಮಠ ಇವರಿಗೆ ನಮ್ಮ ಸಮಸ್ತ ಯೋಗ ಬಳಗದ ವತಿಯಿಂದ ತುಂಬ ಮನದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ನಮ್ಮ ಯೋಗ ಗುರುಗಳಾದ ಸನ್ಮಾನ್ಯ ಶ್ರೀ ಬಸವರಾಜ ನಾಗರಾಳಿ ಗುರುಗಳವರಿಗೆ ತುಂಬ ಮನದ ಧನ್ಯವಾದಗಳನ್ನು ಅರ್ಪಿಸ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಂತಹ ಎಲ್ಲ ಪೃಥ್ವಿಯನ್ನ ಕತ್ತಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರು ಹಾಗೂ ಉದ್ಯಮಿಗಳು ಇವರಿಗೆ ನಮ್ಮ ಸಮಸ್ತ ಯೋಗ ಬಳಗದ ವತಿಯಿಂದ ತುಂಬ ಮನದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾವತ್ತು ಶ್ರೀ ವಿನಯಗೌಡ ಪಾಟೀಲ್ ಅವರು ಬಂದು ನಮಗೆಲ್ಲ ಮಾರ್ಗದರ್ಶನದ ನುಡಿಗಳನ್ನು ಹೇಳಿದಂತಹ ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾವತ್ತು ನಮ್ಮ ಶಹರದ, ನಮ್ಮ ಜಿಲ್ಲೆಯ ಹಿರಿಯರು ಆದಂತಹ ಸನ್ಮಾನ್ಯ ಶ್ರೀ ಗಜಾನನ ಕೊಳ್ಳಿಯವರು, ಮಾಜಿ
ಉಪಾಧ್ಯಕ್ಷರು, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ. ಒಂದು ನಿಮಿಷ. ಬೇಗ ಬೇಗ. ಮಾಜಿ ಸಂಸದರಾಗಿ ಕತ್ತಿಯವರ ಸುಪುತ್ರರಾಗಿರುವಂತಹ ಸನ್ಮಾನ್ಯ ಶ್ರೀ ಪೃಥ್ವಿಯನ್ನ.
ಧನ್ಯವಾದ ತುಂಬ ಹೃದಯದ ತಮ್ಮೆಲ್ಲರಿಗೂ ಕೂಡ.
ಚಪ್ಪಾಳೆ ಅವರಿಗಾಗಿ. ಸುನಿಲ್ ಸಿಂಧೆ. ನಂತರ ಶ್ರೀ ಬಾಲಕೃಷ್ಣ ಕೋಳೆಗಾರ್, ಯೋಗ ಶಿಕ್ಷಕರು, ಪತಂಜಲಿ ಯೋಗ ಸಂಘ ಸಭೆಗೆ ಸಹಿತ ಉಚಿತವಾಗಿ ಈ ಒಂದು ಸಭಾಭವನ ಆ ವಿದ್ಯಾರ್ಥಿಗೆ ಶುಭವನ್ನು ಕೋರುವುದರ ಮೂಲಕ ನಿವೃತ್ತ ಸೈನಿಕರಿಗೆ ಸತ್ಕಾರವನ್ನು ಮಾಡುವುದು ನಮ್ಮ ಪರಂಪರೆ. ಏಕೆಂದರೆ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸಿ ಕುಟುಂಬದಿಂದ ದೂರ ಆಗಮಿಸಿ ಸತ್ಕರಿಸಬೇಕಾಗಿತ್ತು. ಆ ಒಂದು ಕಾರ್ಯಕ್ರಮ ಬಸವರಾಜ ನಾಗರಾಜ ಗುರುಗಳಿಗಾಗಿ. ಧನ್ಯವಾದಗಳು ಸರ್.